ರಾಜ ಮಹಾರಾಜರ ಕಾಲದಿಂದ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಇರುವಂತಹ ಬೃಹದಾಕಾರದ ಮರಗಳನ್ನು ಕತ್ತರಿಸಲಾಗುತ್ತಿದೆ. ಇದರಿಂದಾಗಿ ಪರಿಸರ ಪ್ರೇಮಿಗಳು ಹಾಗೂ ಸಾಮಾಜಿಕ ಹೋರಾಟಗಾರರಿಂದ ವಿರೋಧ ವ್ಯಕ್ತವಾಗಿದೆ. ಸ್ಥಳೀಯ ಮುಖಂಡ ಪ್ರದೀಪ್ ಮೆಟಗುಡ್ ಅವರು ಈ ಕುರಿತು ಮಾತನಾಡಿದ್ದಾರೆ. ಮತ್ತು ಪ್ರೇಮ್ ಬಳಲ್ಗಿಡದ್, ನ್ಯಾಯವಾದಿ ರಘು ಲಗಳಿ, ಸಂಜು ಮುಂಡಗನೂರ್, ನವೀನ್ ಕಲೂತಿ, ಆಕಾಶ್ ಮೇತ್ರಿ ಅವರು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ರಸ್ತೆ ಅಭಿವೃದ್ಧಿ ನೆಪದಲ್ಲಿ ಐತಿಹಾಸಿಕ ಮರಗಳನ್ನು ತೆರವುಗೊಳಿಸುತ್ತಿರುವುದಕ್ಕೆ ವಿರೋಧವಿದೆ ಎಂದು ಅವರು ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಎಸ್ಆರ್ಎ ಕ್ಲಬ್ನಿಂದ ಸಜ್ಜಿ ಹನುಮಾನ್ ದೇವಸ್ಥಾನದವರೆಗೆ ಬೃಹದಾಕಾರದ ಮರಗಳು ಬೆಳೆದು ನಿಂತಿದ್ದು, ಅವುಗಳನ್ನು ರಸ್ತೆ ಅಭಿವೃದ್ಧಿ ನೆಪದಲ್ಲಿ ಕತ್ತರಿಸಲಾಗುತ್ತಿದೆ. ರಾಜ ಮಹಾರಾಜರ ಕಾಲದಿಂದ ಇರುವಂತಹ ಗಿಡಮರಗಳನ್ನು ಕತ್ತರಿಸ್ತಾ ಇರುವುದಕ್ಕೆ ಪರಿಸರ ಪ್ರೇಮಿಗಳಿಂದ ಆಕ್ರೋಶ ವ್ಯಕ್ತವಾಗಿದೆ.
ಆತ್ಮೀಯರೇ ನಮಸ್ಕಾರ. ಜಮಖಂಡಿ ಅಭಿವೃದ್ಧಿಯನ್ನ ಬಯಸ್ತಕ್ಕಂಥವ್ರು ನಾವೆಲ್ಲ ಇಲ್ಲಿ ಇರ್ತಕ್ಕಂಥವ್ರು, ಜಮಖಂಡಿ ಅಭಿವೃದ್ಧಿ ಆಗ್ಬೇಕಂತಕ್ಕಂಥ ಪರಿಕಲ್ಪನೆ ಹೊಂದಿದವರು, ಜಮಖಂಡಿ ಅಭಿವೃದ್ಧಿಗೆ ಸಾಥನ್ನ ಕೊಡ್ತಕ್ಕಂಥವ್ರು. ಆದ್ರೆ ಜಮಖಂಡಿ ಅಭಿವೃದ್ಧಿ ಕೇವಲ ರಸ್ತೆಗಳಾಗೋದ್ರಿಂದ, ಗಟರಗಳಾಗೋದ್ರಿಂದ ಕೇವಲ ರಸ್ತೆ ಜಮಖಂಡಿ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ನಾನು ವಿನಂತಿ ಮಾಡ್ಕೊತಾ ಇದ್ದದ್ದು ಏನಪ್ಪಾ ಅಂತಂದ್ರೆ, ಏನು ಎಸ್ ಆರ್ ಎ ಕ್ಲಬ್ದಿಂದ ಸಜ್ಜಿ ಹನುಮಾನ್ ದೇವಸ್ಥಾನ, ಸಜ್ಜಿ ಹನುಮಾನ್ ದೇವಸ್ಥಾನದಿಂದ ಫಾರೆಸ್ಟ್ ಆಫೀಸ್ವರೆಗೆ ಏನು ಗಿಡಗಳನ್ನ ತೆರವುಗೊಳಿಸಿ ರಸ್ತೆಯನ್ನು ಮಾಡಬೇಕು ಅಂತಕ್ಕಂಥ ಯೋಜನೆಯನ್ನು ಹಾಕೊಂಡಿದ್ದೀರಿ. ದಯವಿಟ್ಟು ನಾವು ಅಭಿವೃದ್ಧಿಗೆ ಉದಾಹರಣೆ ಕೊಡ್ತಕ್ಕಂಥ ಬೆಂಗಳೂರು ಆಗಿರ್ಬೋದು, ಅಭಿವೃದ್ಧಿಗೆ ಉದಾಹರಣೆ ಕೊಡ್ತಕ್ಕಂಥ ಬೆಳಗಾವಿ ಸಿಟಿ ಆಗಿರ್ಬೋದು. ನೀವು ಅಲ್ಲಿ ಹೋಗಿ ನೋಡಿದ್ರಿಪ್ಪ ಅಂತಂದ್ರೆ ರಸ್ತೆಯ ಮಧ್ಯೆ ಇರ್ತಕ್ಕಂಥ ಗಿಡಗಳನ್ನ ತೆರವುಗೊಳಿಸದೆ ಅವುಗಳನ್ನು ಪಾಲನೆ ಪೋಷಣೆ ಮಾಡಿ ಅಕ್ಕಪಕ್ಕದಲ್ಲಿ ರಸ್ತೆ ಮಾಡಿರ್ತಕ್ಕಂಥ ಉದಾಹರಣೆ ಬೆಂಗಳೂರು, ಬೆಳಗಾವಿದಲ್ಲಿ ಇದ್ದಾವೆ. ಆದ್ರೆ ಜಮಖಂಡಿಯ ಮೇರು ಕಿರೀಟದ ರೀತಿ ಜಮಖಂಡಿಯ ಮೆರಗನ್ನ ಹೆಚ್ಚಿಸ್ತಕ್ಕಂತಹ ರಾಜ ಮಹಾರಾಜರ ಕಾಲದ ಇತಿಹಾಸವನ್ನ ಸಾರಿ ಹೇಳ್ತಕ್ಕಂತಹ ಈ ಗಿಡಗಳನ್ನ ತೆರವುಗೊಳಿಸಿ ಅಭಿವೃದ್ಧಿ ಏನ್ ಮಾಡ್ತಾ ಇದ್ದೀರಿ, ಇದಕ್ಕೆ ನಮ್ಗೆ ವಿರೋಧ ಇದೆ. ನೀವು ಅಭಿವೃದ್ಧಿ ಮಾಡ್ರಿ, ರಸ್ತೆಗಳ ಅಭಿವೃದ್ಧಿ ಆಗ್ಲಿ, ಗಟರಗಳನ್ನ ಮಾಡ್ರಿ, ಇನ್ನು ಜಮಖಂಡಿಯನ್ನ ನಾನಾ ರೀತಿ ಅಭಿವೃದ್ಧಿ ಮಾಡ್ರಿ. ಆದ್ರೆ ಗಿಡ ಗಿಡ ಮರಗಳನ್ನ ಪಾಲನೆ ಪೋಷಣೆ ಮಾಡಿ ಅಭಿವೃದ್ಧಿಯನ್ನ ಮಾಡಬೇಕು ಅಂತಕ್ಕಂತ ಒಂದು ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಈಗಾಗಲೇ ಏನು ನೀವು ಈ ಗಿಡಗಳನ್ನ ತೆರವುಗೊಳಿಸ್ತಕ್ಕಂಥ ಕಾರ್ಯ ಮಾಡ್ತಾ ಇದ್ದೀರಿ, ದಯವಿಟ್ಟು ಇದಕ್ಕ ಯೋಜನೆ ಹಾಕಿರ್ತಕ್ಕಂಥ ಇಂಜಿನಿಯರ್ ಮತ್ತೊಮ್ಮೆ ಕೂತು ಒಂದು ಕಡೆ ಗಿಡಗಳನ್ನು ಉಳಿಸತಕ್ಕಂಥ ಕಾರ್ಯ ಮಾಡಿದ್ರೆ ಯೋಗ್ಯ ಆಗ್ತದೆ ಅಂತಕ್ಕಂಥದ್ದು. ಬರ್ತಕ್ಕಂಥ ದಿನಮಾನದಲ್ಲಿ ನಮ್ಮ ಮಕ್ಕಳುಗಳಿಗೆ, ನಮ್ಮ ಮರಿ ಮೊಮ್ಮಕ್ಕಳುಗಳಿಗೆ ಆಲದ ಮರ, ಬೇವಿನ ಮರ, ದೊಡ್ಡ ದೊಡ್ಡ ಮರಗಳಂದ್ರೆ ಹೆಂಗಿರ್ತಾವಪ್ಪ ಅಂತಂದ್ರೆ ಹಿಂಗಿರ್ತಾವ ಅಂತೇಳಿ ಬುಕ್ನಾಗ ತೋರಿಸ್ತಕ್ಕಂಥ ಪರಿಸ್ಥಿತಿಯನ್ನು ತಂದು ಹೊಡಿಬೇಡ್ರಿ ಅಂತೇಳಿ ವಿನಂತಿಯನ್ನು ಮಾಡ್ತೇನೆ. ನಾವೆಲ್ಲ ಅಭಿವೃದ್ಧಿ ಪರ ಇರ್ತಕ್ಕಂಥವ್ರು, ಅಭಿವೃದ್ಧಿಗೆ ವಿರೋಧವಿಲ್ಲ. ಅಭಿವೃದ್ಧಿಯನ್ನ ಮಾಡ್ರಿ, ಗಿಡ ಮರಗಳನ್ನ ರಕ್ಷಿಸಿ ಪಾಲನೆ ಪೋಷಣೆಯನ್ನು ಮಾಡಿ ಜಮಖಂಡಿಯನ್ನು ಅಭಿವೃದ್ಧಿ ಮಾಡ್ರಿ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಈಗಾಗಲೇ ಪ್ರಕೃತಿ ಒಂದು ಬಾರಿ ಕರೋನಾ ರೂಪದಲ್ಲಿ ನಿಮ್ಗೆ ಉತ್ತರವನ್ನು ಕೊಟ್ಟದ. ಆಕ್ಸಿಜನ್ ಬೇಕಂದಾಗ ಗ್ಯಾಸನ್ನ ಮಾರಿಗೆ ಇಟ್ಕೊಂಡು ಬದುಕಿರ್ತಕ್ಕಂಥ ಉದಾಹರಣೆ ಕಣ್ಣು ಮುಂದಾಗಿ ಹೋಗ್ಯದ. ಆದ್ರೂ ಸಹ ನಮಗ ಪ್ರಕೃತಿಯ ಮಹತ್ವ, ಗಿಡ ಮರಗಳ ಮಹತ್ವ ನಮ್ಗೆ ಗುರ್ತಾಗ್ತಾ ಇಲ್ಲ ಅಂತಂದ್ರೆ ಮನಸ್ಸಿಗೆ ಬೇಜಾರಾಗ್ತದೆ. ದಯವಿಟ್ಟು ಗಿಡ ಮರಗಳನ್ನು ರಕ್ಷಿಸಿ, ಪಾಲಿಸಿ ಈ ಸಮಾಜವನ್ನ ಸದೃಢ ಸಮಾಜವನ್ನಾಗಿ ಉಳಿಯುವುದಕ್ಕೆ ಅನುವು ಮಾಡಿಕೊಡ್ಬೇಕು. ಅಭಿವೃದ್ಧಿ ಆಗ್ಲಿ, ಅಭಿವೃದ್ಧಿಗೆ ವಿರೋಧ ಇಲ್ಲ, ಅಭಿವೃದ್ಧಿಗೆ ವಿರೋಧ ಇಲ್ಲ ಅಂತೇಳಿ ಒತ್ತಿ ಒತ್ತಿ ಹೇಳ್ತೇವೆ. ಅಭಿವೃದ್ಧಿ ಮಾಡಿ ಗಿಡ ಮರ ಗಿಡ ಮರಗಳನ್ನು ರಕ್ಷಣೆ ಮಾಡಿ ಅಭಿವೃದ್ಧಿ ಮಾಡಬೇಕಾಗಿ ಅಧಿಕಾರಿಗಳ ವಿನಂತಿಯನ್ನು ಮಾಡ್ತೇವೆ. ಏನಾದ್ರೂ ಬರ್ತಕ್ಕಂಥ ನಿರ್ಮಾಣದಲ್ಲಿ ಈ ಮನವಿಗೆ ಒಪ್ಕೊಂಡು ಗಿಡ ಮರ ರಕ್ಷಣೆ ಮಾಡಿ ಅಭಿವೃದ್ಧಿ ಮಾಡಿದ್ರೆ ಸೂಕ್ತ. ಮಾಡದೇ ಹೋದ್ರೆ ಪಕ್ಷ ಭೇದ ಭಾವ ಮರೆತು, ಜಾತಿ ಭೇದ ಭಾವ ಮರೆತು ಸರ್ವರು ಸೇರಿಕೊಂಡು ತಹಶೀಲ್ದಾರ್ಗೆ ಆಗಿರ್ಬೋದು, ಫಾರೆಸ್ಟ್ ಅಧಿಕಾರಿಗೆ ಆಗಿರ್ಬೋದು, ಎ ಸಿಗೆ ಆಗಿರ್ಬೋದು, ಶಾಸಕರಿಗೆ, ಮಾಜಿ ಶಾಸಕರುಗಳಿಗೆ ಮನವಿ ಪತ್ರವನ್ನು ಕೊಡ್ತಕ್ಕಂಥ ಪ್ರಸಂಗವನ್ನ ತಂದು ಕೊಡಬೇಡ್ರಿ ಅಂತೇಳಿ ವಿನಂತಿಯನ್ನು ಮಾಡ್ಕೊಳ್ತೇನೆ.